ಬೇದರು ಸರ್.
ಓಕೆ.
ಕಾರಣ ರೀ ನಮ್ಮರ ಮ್ಯಾಗ ದಬಾಣಿಕೆ ಮಾಡತ್ತಾರ. ನಮ್ಮರ ರೀ ನಮ್ಮ ಯಜಮಾನ್ ಮ್ಯಾಗ ದಬ್ಬಾಳಿಕೆ ಮಾಡ್ಕೇಶನ್ ರೀ ಗೊಂಜಾಳ ಎಲ್ಲಾರು ಕೆತ್ತಿದ ಅಂದ್ರ ರೀ, ಕೆತ್ತಿಕೇಶನ್ ಗಾಡಿ ದಾಟ್ಸ್ರ ರೀ. ನಾವು ವಿಷ ಕುಡಿದು ಸೈತೀವಿ.
ಕೆಂಪಣ್ಣ ದಂಡಿನ್ ಇವರ ಜಮೀನಿನಲ್ಲಿ ರಸ್ತೆ ಮಾಡುತ್ತೇನೆ ಅಂತ ಕೆಲವು ಕಿಡಿಗೇಡಿಗಳ ಹರಸಾಹಸ. ಎಸ್ ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜಾಗನೂರು ಗ್ರಾಮದಲ್ಲಿ ಕೆಂಪಣ್ಣ ಶಿವರುದ್ರಪ್ಪ ದಂಡಿನ್ ಹಾಗೂ ಗೀತಾ ಕೆಂಪಣ್ಣ ದಂಡಿನ್ ಇವರ ಜಮೀನಿನಲ್ಲಿ ಯಾವುದೇ ರೀತಿ ರಸ್ತೆ ಇಲ್ಲ. ಆದರೂ ಕೂಡ ಕಸ್ತೂರಿ ಭಂಗಿ, ವೀರಣ್ಣ ಭಂಗಿ, ಕವಿತಾ ಭಂಗಿ, ಗಿರಿಮಲ್ಲ ದಂಡಿನ್ ಇವರೆಲ್ಲ ಸೇರಿಕೊಂಡು ಕೆಂಪಣ್ಣ ದಂಡಿನ್ ಹಾಗೂ ಗೀತಾ ದಂಡಿನ್ ಇವರಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಜೀವ ಬೆದರಿಕೆ ಹಾಕಿದ್ದಾರೆ. ಕೆಲವು ಹಿರಿಯರು ಸೇರಿಕೊಂಡು ನಿರ್ಮಿಸಿದ ರಸ್ತೆಯನ್ನ ಬಿಟ್ಟು ಕೆಂಪಣ್ಣ ದಂಡಿನಿವರ ಜಮೀನಿನಲ್ಲಿ ರಸ್ತೆ ಬೇಕು ಅಂತ ಕೆಲವು ಕಿಡಿಗೇಡಿಗಳು ಹರಸಾಹಸ ಮಾಡ್ತಿದ್ದಾರೆ. ಹಿರಿಯ ಸ್ಥಾನದಲ್ಲಿ ನಿಂತು ಮುಗಿಸಿಕೊಟ್ಟ ರೈತ ಸಂಘದ ಹುಕ್ಕೇರಿ ತಾಲೂಕಾ ಅಧ್ಯಕ್ಷರಾದ ಸಂಜು ಹಾವನ್ನವರ್ ಇವರ ಮೇಲೆ ಕೂಡ ಸುಳ್ಳು ಸುದ್ದಿ ಮಾಡಿ ಹಣ ಬೇಡಿಕೆ ಇಟ್ಟಿದ್ದಾರೆ ಅಂತ ಅಪಪ್ರಚಾರ ಮಾಡಿ ಕಪ್ಪು ಚುಕ್ಕೆ ತರುವ ಹುನ್ನಾರ ಕೂಡ ನಡೆದಿದೆ. ಎಸ್ ವೀಕ್ಷಕರೇ, ಕೆಂಪಣ್ಣ ದಂಡಿನ್ ಹಾಗೂ ಗೀತಾ ದಂಡಿನ್ ಇವರ ಮೇಲೆ ಸುದ್ದಿಗೋಷ್ಠಿ ಮಾಡಿದ ಪತ್ರಕರ್ತನಿಗೆ ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಕುಮಾರ್ ಕಡಹಟ್ಟಿಯವರು ಪತ್ರಕರ್ತರು ಸುದ್ದಿ ಮಾಡುವುದರ ಮುಖಾಂತರ ಮಾಹಿತಿ ಕಲೆ ಹಾಕಿ ಸುದ್ದಿ ಮಾಡಿ, ಯಾರೋ ಹೇಳಿದ್ರು ಅನ್ನೋ ಮಾತ್ರಕ್ಕೆ ಸುದ್ದಿ ಮಾಡಬೇಡಿ ಅಂತ ಅಪ್ಪು ನ್ಯೂಸ್ ಚಾನೆಲ್ ಮುಖಾಂತರ ಹೇಳಿದ್ರು. Kiran journalist, Appu news Chikkodi. ಯಾರಿಗೂ ಹೆದರದೆ, ಯಾರನ್ನು ಹೆದರಿಸದೆ, ಇದು ನಿರ್ಭೀತಿ ಮಾಧ್ಯಮ.
ಸರ್, ತಮ್ಮ ಹೆಸರು?
ಕೆಂಪಣ್ಣ ಶಿವರೂಪ ದಂಡೇನ್ರಿ.
ಸರ್, ಏನು ಸಮಸ್ಯೆ ಸಮಸ್ಯೆ ಏನು ರೀ ಇಲ್ಲಿದು?
ಸರಿ, ನಮ್ಮಲ್ಲಿ ಸಮಸ್ಯೆ ಯಾಕ್ರಿ, ನಮ್ಮಲ್ಲಿ ಅಂತೂ ಈಗ ಹಾದಿ ಕೊಡ ಅಂತ ಹೇಳ್ಕೇಸಿ ನಮ್ಮ ಮ್ಯಾಲ ದಬ್ಬಾಳಿಕೆ ಮಾಡಕತ್ತಾರೆ ಈಗ ಎರಡನೇದಾರ.
ಓಕೆ.
ಮತ್ತು ಈಗ ನಮ್ಮದು ಈಗಾಗಲೇ ಹದಿನೆಂಟು ಗುಂಟೆ ಜಮೀನು ಉಣ್ಣಾಕತ್ತಾರೆ ಸರ್ ಈಗ ಅವ್ರ.
ಹಾಂ
ನಮ್ಮ ಭೂಮಿ ನಮಗೆ ಬೇಡ ಅಂತ ಹೇಳ್ಕೇಸಿ ನಾವು ಎಲ್ಲ ರೀತಿಯಿಂದ ನಮ್ಮ ಹಿರಿಯರಾಯಿತು ಆತು ನಾವು ಇದ್ರ ಅಪ್ಲಿಕೇಶನ್ ಎಲ್ಲ ಕೊಟ್ಟವ್ರೆ.
ಹಾಂ.
ಅದ್ರ ಪ್ರಕಾರ ಕಲ್ಲು ಹೋಗಿದ್ದಾರೆ, ಕಲ್ಲು ಕೆತ್ತಗೋದಕ್ಕೆ ನಮಗೆ ಭೂಮಿನ ಕೊಡೋರು ಸರ್ ಅವ್ರು.
ಅಂದರೆ ಯಾರು ಯಾರು ಇದು ಮಾಡತ್ತಾರ ಅದನ್ನು?
ಇಲ್ಲಿ ನಮ್ಮ ಅಂತಂಬ್ರ ಸರ್ ಗಿರ್ಮಲ್ ದಾನಪ್ಪ ದಂಡೇನ್ ಅಂತಾರೆ.
ಅವ್ರ ಹೆಸರು ರೀ? ಓಕೆ, ಅದು ಡಾಕ್ಯುಮೆಂಟ್ಸ್ ಎಲ್ಲ ಯಾರ ಹೆಸರಲ್ಲಿ ಅದಾವೆ ಅವ್ರ ಕಾಗದಪತ್ರ?
ಅವು ಕಾಗದ ಪತ್ರ ಅವ್ರ ಇರ್ತದೆ ಸರ್. ಇದು ಇವು ಈ ಈ ಪಟ್ಟಿದ್ದು ನಮ್ಮ ಸರ್ ಸರ್.
ನಿಮ್ಮ ಹೆಸರಲ್ಲೇ.
ಹಾಂ,
ಈಗ ಮತ್ತು ಕಬ್ಬಿಂದು ಒಂದು ಏನು ಸಮಸ್ಯೆ ಬಂತಲ್ಲ, ಏನದ?
ಕಬ್ಬಿನ ಸಮಸ್ಯೆ ಅನ್ನಕ್ಕೆ ನೋಡ್ರಿ, ಅದು ಅವ್ರು ಎರಡನೇದಾರ ಸರ್. ಅವ್ರು ಅವ್ರು ಇಪ್ಪತ್ತು ಇಪ್ಪತ್ತೈದು ಎಕರೆ ಜಮೀನ್ದಾರ ಅವ್ರು. ಅವ್ರ ಭೂಮಿ ಅಂತೂ ಅವರು ಇನ್ನು ಎಷ್ಟೋ ಎಷ್ಟೋ ವರ್ಷ ಗಂಟ್ಲೆ ಅವ್ರು ಆ ಕಡೆ ಬೇರೆ ಕಡೆ ಹಾದಾರ ಸರ್. ನಮ್ಮಲ್ಲಿ ಅಂತೂ ಹಾದಿಲ್ಲ ರೀ. ನಮ್ಮಲ್ಲಿ ಅಂತೂ ಯಾವುದೇ ರೀತಿಯ ರಸ್ತೆ ಇಲ್ಲ ರೀ.
ಹ್ಞೂ.
ಹಾಂ, ನಮ್ಮಲ್ಲಿ ರಸ್ತೆ ಕೊಡಂತ ಕೇಸಿ ನಮ್ಮ ಮ್ಯಾಲ್ ದಬ್ಬಾಳಿಕೆ ಮಾಡಿ ಕೇಸಿ ಇದು ಮಾಡ್ತಾರೆ ಸರ್ ಅವರು, ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಸರ್.
ಬ್ಲ್ಯಾಕ್ಮೇಲ್ ಮಾಡ್ತಾರೇನು ರೀ? ಓಕೆ.
ಇದ್ರ ಬಗ್ಗೆ ಹಿನ್ನೆಲೆ ಯಾವುದಾದ್ರೂ ಮಾಧ್ಯಮದವ್ರದ್ದು ಬಂದು ಏನಾದರೂ ಇದ್ರ ಕಿರಿಕಿರಿ ಕೊಟ್ಟಿದಾರೆ ರೀ ಸರ?
ಸರ್, ನಿನ್ನೆ ಇವ್ರು ಬಂದಿರ ಆರ್ ಕೆ ಟ್ವೆಂಟಿ ಟು ಅಂತ ಕೇಸ್ನಲ್ಲಿ ರವಿ ಕಾಂಬ್ಳೆ ಅಂತ ಬಂದಿರ ಸರ್.
ಹಾಂ
ಅವ್ರು ಬಂದ ಕೇಸಿಂದ ಅಂತ ಈಗ ನಮ್ಮ ಈಗ ಹಿರಿಯರನ್ನ ಮುಗಿಸಿರಲ್ಲ, ಮುಗಿದ ಪ್ರಕಾರ ಅವ್ರು ಮುಗಿಸ್ಕೊಲ್ಲ ರೀ. ಮುಗಿಸ್ಕೊಲಾರ್ಕ ಅಂತ ಅವ್ರ ಹೆಸರು ಹೈಲೈಟ್ ಮಾಡ್ಯಾರ ಸರ್.
ಹಾಂ ಈಗ ಯಾರ ಹೆಸ್ರ ಮೇಲೆ ಹೈಲೈಟ್ ಮಾಡಿ ಇದನ್ನು ಮಾಡ್ಕೊಂಡಾರ ಸರ್ ಅವರು?
ಸರ್, ಸಂಜು ಅವ್ವಣ್ಣವ್ರ ಅಂತ ಕೇಸಿಂದ ಅಂತ ಅವ್ರ ನಡು ಹಿರಿಯರಿದ್ದಾರೆ.
ಸರ್, ಅವ್ರು ನಿಮಗೆ ಏನಾಗ್ಬೇಕು ರೀ ಅವರು?
ಅವ್ರು ನಮ್ಗೆ ರಿಲೇಷನ್ ಸರ್.
ಅವ್ರು ಏನಾದರೂ ಇದು ಮುಗಿಸ್ಕೊಳ್ಳೋದಾಗೋದು ಏನಾದರೂ ಮುಂದೆ ಇದ್ರೇನ್ರಿ ಸರ್ ಅವರು?
ಇಲ್ಲ ಸರ, ಇವಾಗಂತೂ ಇಲ್ಲ ಸರ. ಪೈಲ ಅಂತ ಏನಂತ ಮಾತು ಮಾತಾಡೋ ಮೂಮೆಂಟ್ದಾಗ ಒಮ್ಮೆ ಮಾತಾಡಿ ಅಷ್ಟೇ ಹೇಳಿದ್ರು ಸರ್. ಅದನ್ನು ಮುಗಿಸ್ಕೋರಿ ಅಂತ ಅಷ್ಟೇ ಹೇಳಿದ್ರು. ಹೊಳ್ಳಿ ಅದ್ರ ಬಳಿಕ ಅವ್ರು ಯಾವುದೇ ರೀತಿ ಏನು ಹೇಳಿಲ್ಲ ಸರ್, ಏನು ಇದನ್ನು ಮಾಡಿಲ್ಲ ಸರ್.
ನ್ಯೂಸ್ ಅಂದರೆ ಯಾವ ಥರ ನ್ಯೂಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್ ಅವರು?
ಅವ್ರು ಅವ್ರು ಅಲ್ಲಿ ದುಡ್ಡು ತೊಗೊಂಡವರು ಅಂತ ಆ ರೀತಿ ಹಂಗೆ ಇದು ಮಾಡಕತ್ತಾರ ಅಂತ ಕಿಸಿನ್ ಮಾಡ್ಯಾರ ಸರ್ ಅವ್ರು.
ಅಂದ್ರೆ ಅವ್ರು ಕೊಟ್ಟಿದ್ದ ಸ್ಟೇಟ್ಮೆಂಟ್ಗೂ ಮತ್ತು ಇಲ್ಲಿ ನಡೆದದಕ್ಕೂ ಚೇಂಜಸ್ ಐತ್ರೋ ಏನು ಸೇಮ್ ಅವ್ರು ಕೊಟ್ಟಿದ್ದು ಎಕ್ಸಾಕ್ಟ್ ಓಕೆ ಐತ್ರಿ ಸರ್?
ಒಟ್ಟೆ ಅದ ಅದಕ್ಕೆ ಅದಕ್ಕಂತೂ ಯಾವುದೇ ಯಾವುದೇ ಇದಿಲ್ಲ ಸರ್.
ಒಟ್ಟು ಬೇಕಾಬಿಟ್ಟಿ ನ್ಯೂಸ್ ಮಾಡಿದಾರೆ.
ಒಟ್ಟು ಬೇಕಾಬಿಟ್ಟಿ ನ್ಯೂಸ್ ಮಾಡ್ಯಾರ ಸರ್.
ಓಕೆ ಮೇಡಮ್, ತಮ್ಮ ಹೆಸರು?
ಗೀತಾ ಕೆಂಪಣ್ಣ ದಂಡಿನ್ ರೀ.
ಮೇಡಮ್, ಏನು ರೀ ಸಮಸ್ಯೆ ಏನೇನು ಹೊಲದ ಮೊನ್ನೆ ಒಂದು ಸ್ವಲ್ಪ ಯೂಶ್ವಲ್ ಆಗಿ ಕ್ವಶನ್ಸ್ ಎಲ್ಲ ಕ್ಯಾ ಮಾಧ್ಯಮದಾಗ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ರೀ ಅದು.
ಹಾಂ ಸರ್.
ಅದ್ರ ಸಂಬಂಧ ಮೇಡಮ್ ಅದು ಏನೇನು ಹಿನ್ನೆಲೆ ಏನೇನು ಡಯಾಗ್ರಾಮ್ಸ್ ಇದ್ದರೂ ಹೇಳ್ಬೋದು ರೀ.
ಹಾಂ ಸರ್, ಇಲ್ಲಿ ಅನ್ಕರಿ ಹಾದಿಲ್ಲ ರೀ ಸರ್.
ಎಲ್ರಿ ನಿಮ್ಮ ಹೊಲದಲ್ಲೇ ಹಾದಿಲ್ಲ ರೀ?
ನಮ್ಮ ಹೊಲದಲ್ಲಿ ಹಾದಿಲ್ಲ ರೀ ಸರ್.
ಓಕೆ.
ಅವ್ರ ಅಂತವ್ರ ಬೇರೆ ರೀ, ನಮ್ಮ ಅಂತವ್ರ ಬೇರೆ ರೀ.
ಹಾಂ ಓಕೆ.
ಅವ್ರು ರೀ ಮೂರನೇದಾರ ರೀ, ಬಂಗಿ ರೀ.
ಹಾಂ ಹಾಂ ಓಕೆ.
ನಾವು ದಂಡಿನ ರೀ ಸರ್. ಅವ್ರು ರೀ ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡತ್ತಾರ ರೀ. ಇಲ್ಲಿ ಹಾದಿ ಐತೆ ಅಂತ ಇಪ್ಪತ್ತು ವರ್ಷ ರೀ.
ಅಂದ್ರೆ ನಿಮ್ಮ ಅದರ್ ಕಾಸ್ಟ್ ಅವ್ರ ಕಾಸ್ಟ್ ಏನಾಗ್ಬೋದು ರೀ ಮೇಡಮ್ ಅದು?
ಅವ್ರು ರೀ ಕುರುಬರ್ರಿ ಸರ್.
ಓಕೆ. ಅವರು ನಿಮ್ಮ ಹೊಲದಾಗ ಹಾಸ್ಕೊಂಡು ಹೋಗ್ತಾನಂತ ಇದನ್ನ ಮಾಡತ್ತಾರೆ ಬ್ಲ್ಯಾಕ್.
ನಾವಲ್ಲಿ ದಬ್ಬಾಣಿಕೆ ಮಾಡತ್ತಾರ ರೀ.
ಅವ್ರು ಅಂತಮ್ರ ಇದ್ರಲ್ಲಿ ಹಾದಿ ಇಲ್ಲನ್ರಿ ಮೇಡಮ್?
ಐತ್ರಿ ಸರ್ ಆ ಕಡೆ ರೀ.
ಯಾಕೆ ಹಂಗೆ ಆ ಕಡೆ ಹಾಸ್ಕೊಂಡು ಹೋಗೋದು ಬಟ್ ಇಲ್ಲಿ ಯಾಕೆ ನೀವು ಕೇಳ್ಬೇಕು ರೀ, ಕ್ವಶನ್ ಮಾಡಬೇಕು.
ನಾವು ಕೇಳಿದ್ರಿ ಸರ್.
ಓಕೆ
ಕೇಳಾನ ರೀ, ನಮ್ಮರ ಮ್ಯಾಗ ದಬಾಣಿಕೆ ಮಾಡತ್ತಾರ ರೀ. ನಮ್ಮಾರೆ ಒಂದು ಸ್ವಲ್ಪ ಮಾತಾಡಂಗಿಲ್ಲ ರೀ, ಅಮಾಯಕ ಇದಾರ ರೀ.
ಓಕೆ ಓಕೆ
ನಾವು ಇಲ್ದೇ ರೀ ನಮ್ಮರ ಮ್ಯಾಗ ದಬಾಣಿಕೆ ಮಾಡತ್ತಾರ ರೀ.
ಓಕೆ.
ನೀನು ಒಂದು ಸ್ವಲ್ಪ ರೀ ಇತರಾರು ಬಂದಿರ್ರಿ, ಈ ಪೋಸ್ಟ್ದಾರ ಈ ಥರ ಬಂದಿರ್ರಿ.
ಯಾರು ಬಂದಿದ್ರಿ? ಓಕೆ. ಈ ಸ್ಟೇಷನ್ಗೆ ಸಂಬಂಧಪಟ್ಟವ್ರು ಯಾರಾದರೂ ಬಂದ ಅಧಿಕಾರಿಗಳು ಬಂದಿದ್ರಿ ಮೇಡಮ್ ಇಲ್ಲಿ?
ಹಾಂ ಬಂದಿರಿ. ಉಗಾರ್ ಸರ್ ಬಂದಿರ್ರಿ, ದಾಸ್ನಾಳ್ ಸರ್ ಬಂದಿರ್ರಿ.
ಯಾರು ಬಂದಿದ್ರು? ಓಕೆ. ಅವ್ರು ಏನೇನು ಆ್ಯಕ್ಷನ್ ತೊಗೊಂಡ್ರು ಮೇಡಮ್ ಅವರು?
ಅವ್ರು ಉಗಾರ್ ಸರ್ ಹೋದ ಸಲ ಬಂದು ಹೇಳಿ ಹೋಗಿರ್ರಿ, ನಮ್ಮ ಅಂತಮರಿಗೆ ಬಿಟ್ಟು ಕೊಡಂತ ರೀ.
ಓಕೆ. ಹಾಂ, ಇನ್ನೂ ಬಿಟ್ಟು ಕೊಟ್ಟಿಲ್ಲ ರೀ.
ನಮ್ಮ ಅಂತಮ್ರ ಬಿಟ್ಟು ಕೊಟ್ಟಿಲ್ಲ ರೀ ನಮಗೆ ರೀ. ಇನ್ನೂ ಬಿಟ್ಟು ಕೊಟ್ಟಿಲ್ಲ ರೀ ಅವ್ರು.
ನೀವು ಕೇಳಿಲ್ಲ, ಕೇಳಿದಿರಿ ಅದ್ರ ಮೇಲೆ?
ನಾವು ಕೇಳೇವ್ರಿಗೆ ರೀ, ಅವ್ರಿಗೆ ಹದ್ಬಸ್ತ್ ಅರ್ಜಿ ಕೊಡಂತ ಹೇಳಿದ್ದೀವಿ ರೀ.
ಹಾಂ, ಏನು ಅನ್ನತ್ತೆ? ಓಕೆ.
ಆ ಸರು ಹೇಳಿ ಹೋಗಿರ್ರಿ.
ಹ್ಞೂ.
ಆಗ್ರಿ ಹದ್ಬಸ್ತ್ ಅರ್ಜಿ ಕೊಟ್ಟಿಲ್ಲ ರೀ. ನಾವು ಹದ್ಬಸ್ತ್ ಅರ್ಜಿ ಬಂದೈತಿ ನಮ್ಮದು ರೀ.
ಓಕೆ
ಆದ್ರೆ ನಮಗೆ ರೀ ಹದ್ಬಸ್ತ್ ಅರ್ಜಿ ಬಂದ್ರೂ ನಾವು ಪೆಂಡಿಂಗ್ ಇಟ್ಟೇವ್ರಿ ಅವ್ರ ಸಲುವಾಗಿ ರೀ.
ಓಕೆ
ಅವ್ರ ಕೊಡ್ತೇನಂತ ಹೇಳಾನ ರೀ.
ಓಕೆ.
ಅದಕ್ಕೆ ಈಗ ಅವ ಅಳ್ದು ಬಿಟ್ಟಾನ್ರಲ್ರಿ ನಮ್ಮದು ರೀ. ಅದು ಶಿಮಿ ಕಲ್ಲೆಲ್ಲ ಕಿತ್ಯಾರ ನಮ್ಮ ಅಂತಮರ್ ಗಿರ್ಮಲ್ ರೀ.
ಎಲ್ಲ ಸಿಮಿಕಲ್ಲೆಲ್ಲ ಕಿತ್ತು ತೆಗ್ದಾರ ರೀ.
ಹಾಂ, ಎಲ್ಲ ಕಿತ್ತು ಒಗದಾರ ರೀ.
ಆ ತೋಟ ಕಡೆ ಬರೋದತ್ರ ಅದು ಅದು ಓಕೆ.
ಆ ತಾಟ್ರಿ ಈಚೆ ಕಡೆ ಐತ್ರಿ ಇದು ರೀ. ಅವ್ರ ಕಬ್ಬು ಇದ್ದಿದ್ದು ರೀ ಗಿರ್ಮಲ್ ರೀ, ಗೊಂಜಾಳ ನಮ್ಮದು ರೀ.
ನಿಮ್ಮದು ನಿಮ್ಮ ಟೋಟಲ್ ಎಷ್ಟು ಎಕರೆ ಐತ್ರಿ ಹೊಲ ರೀ?
ನಮ್ಮ ಟೋಟಲ್ ಮೂರು ಎಕರೆ ಐತ್ರಿ.
ಅಂದ್ರೆ ಮಾಧ್ಯಮದಾಗ ಒಂದು ಸ್ವಲ್ಪ ನೋಡಿದ ಅನುಭವ ನೋಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಜ ಹೊಲ ಐತಂತ ಒಂದು ಸ್ವಲ್ಪ ನೋಟಿಸ್ ಬಂದಂಗೆ ರೀ.
ಹಾಂ ರೀ,
ಅದಕ್ಕೆ ಅವ್ರು ಹೇಳಿದಕ್ಕೂ ಮತ್ತು ನೀವು ಹೇಳೋದಕ್ಕೂ ಏನಾದ್ರು ಕಂಪೋಸಿಷನ್ ಮಾಡೋದೈತ್ರಿ ಮೇಡಮ್?
ಐತ್ರಿ ಸರ್. ನಮ್ದು ಐತ್ರಿ ಮೂರು ಎಕರೆ ರೀ.
ಹ್ಞೂ.
ಆದ್ರೆ ಈಗ ಉಣ್ಣಾಕತ್ತದ್ರ ನಾವು ಎರಡು ಎಕರೆ ಆರು ಗುಂಟೆ ರೀ.
ಓಕೆ. ರೈತ ಸಂಘದ ಅಧ್ಯಕ್ಷರಂತ ಹೇಳಿ ಒಂದು ಕೆಲವೊಂದಿಷ್ಟು ಹೆಸರು ತೊಗೊಂಡಾರ ರೀ.
ಹಾಂ ರೀ.
ಅವ್ರು ನಿಮಗೇನು ಸಂಬಂಧ ಪ ಸಂಬಂಧಪಟ್ಟಂಗೆ ಏನಾಗ್ಬೇಕು ರೀ ಮೇಡಮ್ ಅವರು?
ನಮ್ಗೆ ಅವ್ರು ಪಾವ್ನ್ಯಾರ ಆಗ್ಬೇಕು ರೀ.
ಓಕೆ. ಅವ್ರು ಏನಾದರೂ ಇಲ್ಲಿ ಬಂದುಬಿಟ್ಟು ಏನಾದರೂ ನೀನು ಏನಾದರೂ ದಬ್ಬಾಳಿಕೆ ಮಾಡೋದಾಗಿರ್ಬೋದು ಏನಾದ್ರು?
ಏನಿಲ್ಲ ರೀ, ಅವ್ರು ಏನು ಹೇಳಿಲ್ರಿ.
ಮತ್ತು ಅವು ಹಣದ ಓಕೆ.
ಅವ್ರ ಮೊದ್ಲ ಹಿರಿಯರು ಇದ್ರು ನಮಗೆ ರೀ, ಬಂದು ಹೇಳಿ ಹೋಗಿರವ್ರಿ.
ಅಂದರೆ ಇಬ್ಬರು ಕಡೆಯವ್ರಿಗೆ ಹೇಳಿ ಹೋಗಿದಾರೆ ರೀ ಅದು?
ಹಾಂ, ಇಬ್ರು ಕಡೆಯವ್ರಿಗೆ ಹೇಳಿ ಹೋಗಿರ. ಅವರು ರೀ ಹ್ಞೂ ಅಂದಿರಿ, ನಮಗೂ ಹ್ಞೂ ಅಂದಿರ್ರಿ.
ಓಕೆ.
ಆದ್ರ ಮ್ಯಾಲ ಅವ್ರು ಬಂದು ಹೋದ ಪೇಟಿಗೆ ರೀ ಈಗೇನು ಅವ್ರು ಸ ಬಂದಿಲ್ಲ ರೀ.
ಅವರು ಸಂಜು ಹವನ್ ಅವ್ರನ್ ರೀ?
ಸಂಜೆ ಒನ್ ಅವರ್ ರೀ. ಹಾಂ ರೀ, ಬಂದಿಲ್ಲ ರೀ ಅವ್ರೇನು.
ಹಣದ ಏನಾದರೂ ಬೇಡಿಕೆ ಏನಾದರೂ ಇಟ್ಟಿದ್ರಾ ಮೇಡಮ್ ಅವರು?
ಇಲ್ರಿ ಸರ್, ಇಲ್ದ ಸಲ್ದಾನ ಅವ್ರ ಮ್ಯಾಗ ಅಪವಾದ ಹೊರ್ಸಾರ ರೀ.
ಓಕೆ.
ಅಪವಾದ ಹೊರ್ಸ್ಕೇಶಂದ ಇಲ್ದ ರೀ ನ್ಯೂಸ ಕ್ರಿಯೇಟ್ ಮಾಡತ್ತಾರ ಅವ್ರು.
ಈಗ ಅವ್ರು ನ್ಯೂಸ್ ಕೊಟ್ಟಿದ್ದಕ್ಕೂ ಮತ್ತು ಈಗ ಇಲ್ಲಿ ನಡೆದಕ್ಕೂ ಏನಾದರೂ ಚೇಂಜಸ್ ಐತ್ರೋ? ಸೇಮ್ ಎಕ್ಸಾಕ್ಟು ಓಕೆ ಕೊಟ್ಟದಕ್ಕೂ ರೈಟ್ ಪರ್ಸನ್ ಅಂತ ಏನಾದರೂ ಒಪ್ಕೋ ಅಂದರೆ ಯಾವ ಥರ ನ್ಯೂಸ್ ಕೊಟ್ಟಿದ್ದಾರೆ ರೀ ಮೇಡಮ್ ಅವರು?
ಚೇಂಜ್ ಐತ್ರಿ ಸರ್. ಅವ್ರ ಮ್ಯಾಗ ಇಲ್ದ ಸಲದ ರೀ ಆರೋಪ ಹೊರ್ಸತ್ತಾರ ರೀ.
Okay okay
ಹದಿನೆಂಟು ಗುಂಟೆ ರೀ ಸರ್, ಹದಿನೈದು ವರ್ಷ ಆತು ಉಣ್ಣಾತಾರ ರೀ.
ಓಕೆ
ಈಗ ನಾವು ಎರಡು ಮೂರು ಸಲ ರೀ ಹದ್ಬಸ್ತು ಅರ್ಜಿ ಕೊಟ್ಟು ಬಂದೇವು ರೀ.
ಓಕೆ
ಅದು ಕಲ್ಲು ಸೀಮೆ ಕಲ್ಲು ಹೋಗುದು ಹೋಗಿರ್ರಿ ಅಂತ ಸೀಮೆ ಕಲ್ಲ ಕಿತ್ಯಾನ್ರಿ ಅವ್ರು.
ಓಕೆ.
ಇವ್ರಾಗ ನಮ್ಮಾರ ಕೇಳಬೇಡ ಅಂತ ಹೇಳ್ಯಾರಿ. ಕೇಳಬೇಡ ಅಂದ್ರೂ ಏನು ಹರ್ಕೋತಿ ಹರ್ಕೋಗಂತ ನಮ್ಮ ಮ್ಯಾಗ ದಬಾಯಿಕೆ ಮಾಡ್ಯಾನ್ರಿ ಅವ್ರು.
ಇದ್ರ ಬಗ್ಗೆ ಅಧಿಕಾರಿಗಳು ಯಾರೂ ಗಮನ ಹರಿಸಿಲ್ಲ ಇದ್ರ ಬಗ್ಗೆ ರೀ?
ಇಲ್ಲ ಸರ್, ಅವ್ರು ಬಂದು ಹೋಗಾರಿ ಸರ್, ಎಲ್ಲ ಹೇಳಿ ಹೋಗ್ಯಾರ ಸರ್. ಆಗ ಒಪ್ಕೊಂಡಿದ್ರಿ.
ಓಕೆ.
ಆ ಸರ್ ಈಗ ಮೂರು ಸಲ ಬಂದು ಹೋಗ್ಯಾರ್ರಿ.
ಅವ್ರ ಕಲ್ಲು ಅವ್ರ ಕಲ್ಲು ಕಿತ್ತದ ಮೇಲೆ ನೀವು ಏನಾದರೂ ಸ್ಟೇಟ್ಮೆಂಟ್ ಅದು ಏನಾದರೂ ಕೊಟ್ಟಿದ್ರಿ ಮೇಡಮ್?
ಅವ್ರಿಗೆ ಕಿಮ್ಮತ್ತು ಕೊಡವಲ್ರಿ ಸರ್. ಇಲ್ರಿ ಸರ್.
ಕೊಡ್ಬೇಕ್ರಲ್ಲ ಮೇಡಮ್ ನೀವು?
ನಾವು ರೀ ಹಿರಿಯರ ಒಳಗೆ ಹಾಕಿದ್ದೇವ್ರಿ ಸರ್ ಅದನ್ನ.
ಹಾಂ.
ಹಿರಿಯರು ಹೇಳಿರ್ ಕರ್ದ್ರಿ ಅವ್ರಿಗೆ.
ಓಕೆ.
ಹಿರಿಯರಿಗೂ ರೀ ಕ ಇದು ಮಾಡಿಲ್ರಿ, ಕಿಮ್ಮತ್ತು ಕೊಟ್ಟಿಲ್ರಿ ಅವ್ರಿ.
ಅಂದರೆ ಹಿರಿಯರ ಹಿರಿಯ ಸ್ಥಾನದೊಳಗೆ ಎಲ್ಲ ಮುಗಿಸ್ಕೊಂದಿರಿ ಮತ್ತು ಹಿರಿಯರ ಮ ಹಿರಿಯರ ಮುಂದೆಲ್ಲ ಓಕೆ ಅಂತ ಒಪ್ಕೊಂಡು ಮಾಡಿ ಹಿಂದಿಂದ ಅವ್ರು ಹಿನ್ನೆಲೆ ಬ್ಯಾಕ್ ಬ್ಯಾಕ್ಗ್ರೌಂಡ್ ಏನಾದರೂ ಬೇರೆ ಆಟ ಆಡತ್ತಾರಂದ್ರೇನು?
ಹಾಂ ರೀ. ಹಾಂ ರೀ, ಆಟ ಆಡತ್ತಾರ ಸರ್.
ಓಕೆ. ನಿನ್ನೆ ಯಾರ್ಯಾರು ಅಧಿಕಾರಿಗಳು ಬಂದಿದ್ರು, ಅವ್ರ ಹೆಸರು ಏನಾರು ನೆನಪೈತ್ರಿ ಮೇಡಮ್?
ನಾಗರ ಮನ್ನಳ್ಳಿ ರೀ.
ಹ್ಞೂ. ಮ ಯಾವ ಸ್ಟೇಷನ್ ಸಂಬಂಧ ಬರ್ತೈತೆ ರೀ ಮೇಡಮ್ ಇದು?
ರೀ ಪಿ ಎಸ್ ಐ ಬಂದಿರ್ರಿ ಚಿಕ್ಕೋಡಿ ರೀ. ನಮ್ಮ ಚಿಕ್ಕೋಡಿ ಬರ್ತದೆ.
ಚಿಕ್ಕೋಡಿ ಬರುತ್ತೆ. ಓಕೆ ಓಕೆ.
ಕಬ್ಬೂರ ಚಿಕ್ಕೋಡಿ ಬರ್ತದೆ.
ಅದೇನು ರೀ ಮೇಡಮ್ ಕಲ್ಲು ಕಿತ್ತುಗುದು?
ಹಾಂ, ಇದು ಸರ್.
ಅದು ಎಲ್ಲಿ ಮಟ್ಟ ಐತ್ರಿ ಸೀಮದ?
ಸರ್, ಇಲ್ಲಿ ಬಾಳೆ ಗಿಡದಾಗ ಇಲ್ಲಿ ಇತ್ತು ಸರ್ ಅದ.
ಇಲ್ಲಿ ಬರುತ್ತೆ ಸರ್, ಇಲ್ಲಿ
ಅಲ್ಲಿ ಇತ್ರ ಐತ್ರಲ್ಲ ಕಬ್ಬಿನ ಗಡ್ಡೆ ರೀ, ಅಲ್ಲಿ ಇತ್ತು.
ಎಲ್ಲಿದ್ರಿ?
ಇಲ್ಲಿ ತನಕ ಬರುತ್ತೆ ಸರ್, ಇಲ್ಲಿ ತನಕ ಬರುತ್ತೆ ಸರ್.
ಇದು ಇದು ರೋಡ್ ಯಾರು ಸಂಬಂಧಪಟ್ಟದ್ದು ಮೇಡಮ್ ಇದು?
ಇದು ಸರ ನಮ್ಗೆ ಬಂದಿತ್ರಿ ಸರ್.
ಇದು ಸರ್
ಓಕೆ
ಇದ ಸರ್.
ಆದ್ರೆ ಬಿಡ್ತಾ ಇಲ್ಲ ಸರ್ ಅವನು.
ಆದ್ರೂ ಬಿಡ್ತಾ ಇಲ್ಲ ಸರ್. ಇಲ್ಲಿ ತಕನ ರೀ ಬಂದೈತ್ರಿ ಸರ್.
ಓಕೆ
ನಾ ಕಲ್ಲು ಹೋಗುದ್ ಪೇಟಿಗ್ರಿ ಅವ್ನು ಬೀಳ್ ಬಿಟ್ಟಾನ್ರಿ ಇದ್ರಿ.
ಓಕೆ.
ಬಿಟ್ಟಾನ್ರಿ. ನಾವು ಗಳೆ ಹೊಡ್ಯಾಕತ್ತಾನ ರೀ, ಗಾಡಿನೂ ತರ್ಬ್ಯಾನ್ರಿ ಅವ್ರಿ. ಗಾಡಿ ತರ್ಬ್ಯಾನ್ರಿ, ಮುಂದೆ ಬಂದು ನಿಂತಾನ್ರಿ, ಗಾಡಿ ತರ್ಬಾಕ್ರಿ.
ಇಲ್ಲಿ ಕಲ್ಲು ಕಲ್ಲು ಉಗಿದು ಮಾಡಿ ಎಲ್ಲ ಗಾಡಿ ಸ್ಟಾಪ್ ಮಾಡಿದಾರೆ ರೀ.
ಹಾಂ, ಸ್ಟಾಪ್ ಮಾಡ್ಯಾನ್ರಿ. ಕಲ್ಲ ಸೀಮೆ ಕಲ್ಲು ನಾವು ಗಾಡಿ ಗಳೆ ಹೊಡಿ ಮುಂದ್ರಿ ಕಲ್ಲ ಕಿತ್ಯಾನ್ರಿ ಅವ್.
ಓಕೆ
ನಮ್ಮಾರ್ ಕೇಳ ಯಾಕೆ ಕೇಳಾತೆ ಅಂತ ಕೇಳಾನ ರೀ. ನಮ್ಮಾರ ಮ್ಯಾಗ ದಬಾನಿಕೆ ಮಾಡ್ಯಾನ್ರಿ.
ಓಕೆ. ಸ್ಟಾರ್ಟ್.
ಇಲ್ಲಿ ಸರ್, ಕಲ್ಲು ಇತ್ರ ಸೀಮೆ ಕಲ್ಲು ರೀ. ಈಗ ಅಲ್ಲಿ ತೋರಿಸಿದ್ರಲ್ಲ, ಅದು ಏಕರಿ ನಮ್ಮ ಒಳಗೆ ಬರ್ತೈತ್ರಿ ಇದ್ರಿ.
ಸೀಮೆ ಕಲ್ಲು. ಓಕೆ ಓಕೆ
ಆದ್ರೇನು ರೀ ನಾವು ಬಿಟ್ಟು ಕೊಡೋಣ ಹಿರಿಯರು ಹೇಳಾನ ರೀ, ಬಿಟ್ಟದ್ರಿ ಅವ್ರಿ.
ಓಕೆ.
ಈಗೇನು ಮಾಡ್ಯಾನ್ರಿ, ನಾವು ಹೊಡ್ಯಾಕತನ ರೀ ಮೊನ್ನೆ ಒಂದು ಸ್ವಲ್ಪ ರೀ ದಬಾನಿಕೆ ಮಾಡ್ಯಾನ್ರಿ ನಮ್ಮಾರ ಮ್ಯಾಗ.
ದಬಾಣಿಕೆ ಮಾಡಿದಾರನ್ರಿ?
ಹಾಂ ರೀ, ದಬಾನಿಕೆ ಮಾಡ್ಯಾರ ರೀ.
ಓಕೆ.
ಯಾ ಅಂತ ಕೇಳಬೇಡ ಅಂತ ಹೇಳಾನ ರೀ. ಏನು ಹರ್ಕೋತಿ ಹರ್ಕೊ ಹೋಗತ್ತನ್ರಿ ನಮ್ಮಾರಿಗೆ ಅಂದಾರ.
ಹ್ಞೂ ಹ್ಞೂ.
ನಮ್ಮರ ಮ್ಯಾಗ ರೀ. ಮತ್ತು ನಮ್ಮಾರಿ ದುಡ್ಡಿಗೆ ಹೋಗ್ತಾರೆ ಹರಿಗೆತ್ತ ಒಂಬತ್ತುವರೆ ಹತ್ತು ಗಂಟೆಗೆ ಹೋದ್ರ ರೀ, ರಾತ್ರಿ ಎಂಟುವರೆಗೆಲ್ಲ ಬರ್ತಾರೆ ರೀ.
ಓಕೆ.
ನಾವು ಮನ್ಯಾಗ ಅಷ್ಟೇ ಇರ್ತೀವಿ ರೀ. ಮನ್ಯಾಗ ಇದ್ದಾಗ ರೀ ಬರ್ತಾರೆ, ದಿಡಿ ದಿಡಿ ಮಾತಾಡೋದು ರೀ, ಬೇಯೋದು ರೀ. ಸಣ್ಣ ಸಣ್ಣ ಹುಡುಗರು ಇದಾರೆ ಸರ್ ನಮ್ಮವ್ರು.
ಅವ್ರು ಯಾರು ಬರ್ತಾರೆ, ಏನು ಹೆಸ್ರದ್ದು ಏನು ಗೊತ್ತೈತ್ರಿ ಮೇಡಮ್?
ನಿರ್ಮಲ್ ದಂಡಿನ್ ರೀ.
ಓಕೆ, ಅವ್ರೊಬ್ಬರೇ ಬರ್ತಾರಾ ಮತ್ತು ಏನಾರು ಏನು?
ಅವ್ರೊಬ್ಬರೇ ಬರ್ತಾರೆ ರೀ. ಈ ಎಗರಾಡೋದು ರೀ, ದಬ್ಬಾಣಿಕೆ ಮಾಡೋದು ರೀ ಮಾಡ್ತಾರೆ ರೀ.
ಓಕೆ, ನಿಮ್ಮ ಸ್ಟೋ ಟೋಟಲ್ ಏನೋ ಎಷ್ಟು ಎಕರೆ ಆಗ್ಬೋದು ರೀ ಮೇಡಮ್ ನಿಮ್ಮ ತಮ್ಮ?
ಈಗ ನಮ್ಮ ಟೋಟಲ್ ಸರ ಮೂರು ಎಕರೆ ಹೊಲ ಐತ್ರಿ.
ಮೂರು ಎಕರೆ.
ಈಗ ಸದ್ಯಕ್ಕೆ ಇರೋದು ರೀ ಎರಡು ಎಕರೆ ಆರು ಗುಂಟೆ ಅಷ್ಟೇ ಐತ್ರಿ.
ಎರಡು ಎಕರೆ. ಇನ್ನು ಮಿಕ್ಕಿದ್ದ ಹೊಲ ಏನೈತೆ ರೀ ಮೇಡಮ್?
ಮಿಕ್ಕಿದೆಲ್ಲ ಗಿರ್ಮಲ್ ದಂಡಿನ ಅವ್ರ ಹೊಲ್ದಾಗ ಐತ್ರಿ ಸರ್.
ಅಕ್ ಅವ್ರು ಬಿಟ್ಟು ಕೊಟ್ಟಿಲ್ಲ ರೀ ಮೇಡಮು ನೀವು ಕಿ
ಇಲ್ರಿ ಸರ್, ಬಿಟ್ಟು ಕೊಡ್ತೇನಂತ ರೀ ಹೇಳಿರ್ರಿ ಹಿರಿಯರೊಳಗೆ ಹಾಕಿದಾಗ ರೀ.
ಓಕೆ,
ಆಮ್ಯಾಗ ರೀ ಹೊಳ್ಳಿ ಕೊಡ್ಲಿಲ್ಲ ರೀ ಅವ್ರು ನಮ್ಗೆ ರೀ.
ಕೊಡೋದಿಲ್ಲೇನು ರೀ?
ಹಾಂ ರೀ, ಮತ್ತು ಒಳ್ಳೆ ದಬಾನಿಕಿನ ಮಾಡತ್ತಾನ ರೀ.
ಓಕೆ ಮೇಡಮ್, ಅವರು ನಿನ್ನೆ ಬಂದು ದೌರ್ಜನ್ಯ ಮಾಡಿದಾರೆ ಅಂತ ಹೇಳತ್ತಿದ್ರು ಮೇಡಮ್, ಅವ್ರ ಹೆಸರು ಏನಾದರೂ ಗೊತ್ತೈತೆ ರೀ?
ಹಾಂ, ಗೊತ್ತೈತ್ರಿ ಸರ್.
ಯಾರ್ಯಾರು ಬಂದಿರ್ಬೋದು ರೀ ಮೇಡಮ್?
ವೀರಪ್ಪ ಬಂಗಿರಿ, ಕವಿತಾ ಬಂಗಿರಿ, ಅವ್ರ ಹೆಣ್ಮಕ್ಳನ್ನ ಕರ್ಕೊಂಡ್ ಬಂದಿರಿ ಸರ್.
ಹ್ಞೂ ಹ್ಞೂ
ಅವ್ರು ನಾಲ್ಕು ಮಂದಿ ಹೆಣ್ಮಕ್ಳು ಬಂದಿರಿ.
ಹ್ಞೂ ಏನು
ಮತ್ತು ವೀರಣ್ಣಗಳು ಅವಾರಿ ಬಂದಿರಿ.
ಏನು ಹೊಡ್ಲ್ಯಾಕೆ ಬಂದಿದ್ರು ಮೇಡಮ್? ಎದೇ ಸಂಬಂಧ ಬಂದಿರು?
ಹಾಂ, ಬಡ್ಯಾಕ ಬಂದಿರಿ ಸರ್ ರೀ.
ಓಕೆ, ಇದ್ರ ಬಗ್ಗೆ ನಿಮ್ಮ ಸಂಬಂಧಪಟ್ಟವ್ರು ಯಾರೂ ಕೇಳಿದಿಲ್ಲ ರೀ ಮೇಡಮು?
ನಮ್ಮ ಸಂಬಂಧಪಟ್ಟಾರ ಸರ್ ಯಾರೂ ಇದ್ದಿರ್ಕಿಲ್ಲ ರೀ. ನಮ್ಮ ಯಜಮಾನ್ರ ಬ್ಯಾಂಕಿಗೆ ಹೋಗಿರಿ ಸರ್, ನಾ ಒಬ್ಬಾಕಿ ಇದ್ದೀನಿ ರೀ ಇಲ್ಲಿ.
Okay
P S I B sir ಬಂದಿರ್ರಿ, ಉಗಾರ್ ಸರ್ ಬಂದಿರ್ರಿ, ಅವರೆಲ್ಲ ಸರ್ ಬಂದ್ರಿ.
ಓಕೆ.
ಅವ್ರು ಬಂದು ಹೋದ್ಮ್ಯಾಗ ರೀ
ಅಧಿಕ್ ಅಧಿಕಾರಿಗಳು ಮುಂದೆ ಈ ನಮೂನಿ ದೌರ್ಜನ್ಯ ಮಾಡಿದಾರೆ ಮೇಡಮು?
ಅವ್ರ ಹೋದ ಪೇಟಿಗೆ ಮಾಡ್ಯಾರ ಸರ್ ರೀ.
ಅವ್ರು ಹೋದ ನಂತರ ನೀವು ಹೊಳ್ಳಿ ಸ್ಟೇಷನ್ಗೆ ಏನಾದರೂ ಕರೆ ಮಾಡಿದ್ರಿ ಮೇಡಮು?
ಹಾಂ ರೀ. ಇಲ್ರಿ ಸರ್, ನಾವು ಕರೆ ಮಾಡಕ್ಕೆ ರೀ ಹೋಗ್ಬೇಕಂದ್ರೆ ನಮ್ಮ ಯಜಮಾನ್ರು ಲೇಟ್ ಮಾಡಿ ಬಂದ್ರಿ ಸರ್, ಅದಕ್ಕೆ ಲೇಟ್ ಆತು ರೀ.
ಓಕೆ
ನಾವು ಹೋಗ್ಲಿಲ್ಲ ರೀ. ಇವತ್ತು ಹೋಗ್ಬೇಕು ಅನ್ನೋದಿದ್ದು ರೀ.
ಓಕೆ ಓಕೆ
ನಮಗೆ ರೀ ಜೀವದ ಸ್ವಲ್ಪ ಅಪಾಯ ಐತ್ರಿ.
ಅವರಿಂದ ನಿಮಗೆ ಜೀವದ ಬೆದರಿಕೆ ಅದು ಏನಾದರೂ ಬಂದೈತೆ ರೀ ಮೇಡಮ್?
ಹಾಂ ರೀ, ಹಾಂ ಐತ್ರಿ ಸರ್.
ಓಕೆ
ನಿನ್ನೆ ರೀ ನಮ್ಮ ಮನ್ಯಾಗ ರೀ ಯಾರೂ ಇದ್ದಿರ್ಕಿಲ್ಲ ರೀ, ನನ್ನ ಮಕ್ಳು ಅಷ್ಟೇ ಇದ್ದು ರೀ. ನಾ ಒಬ್ಬಾಕೆ ಇದ್ನಿ ರೀ. ನಮ್ಮ ಯಜಮಾನ್ರ ಬ್ಯಾಂಕಿಗೆ ಹೋಗ್ಯಾರ ಸರ್.
ಓಕೆ
ನಮ್ಮ ಮ್ಯಾಗ ರೀ ದಬ್ಬಾಳಿಕೆ ಮಾಡಿರಿ ಬಡ್ಯಾಕ ಬಂದಾರ ಅವ್ರು ರೀ.
ಓಕೆ
ಅಂತ ಈಗಾದ್ರೂ ರೀ ನಮ್ಗೆ ರಕ್ಷಣೆ ಬೇಕ್ರಿ ಸರ್, ಎಸ್ ಪಿ ಸರ್ದಿಂದ ರೀ.
okay
Veerendra ಭಂಗಿ ರೀ, ಗಿರ್ಮಲ್ ದಂಡಿನ್ ರೀ. ನಮ್ಮ ಮ್ಯಾಗ ರೀ ನಮ್ಮ ಯಜಮಾನ್ರ ಮ್ಯಾಗ ದಬ್ಬಾಳಿಕೆ ಮಾಡ್ಕೇಶನ್ ರೀ ಗೊಂಜಾಳ ಎಲ್ಲಾರು ಕೆತ್ತದ ಅಂದ್ರೆ ರೀ ಕೆತ್ತಿ ಕೇಶನ್ ಗಾಡಿ ದಾಟ್ಸ್ರ ರೀ. ನಾವು ವಿಷ ಕುಡ್ದು ಸೈತೀವಿ ರೀ. ಅವ್ರ ಹೆಸರು ಬರ್ದು ಕೇಶನ್ ಹಾನಿಕರ ಐತ್ರಿ ಈಗ ರೀ.
ಅವರ ಸರ್ ನಮಗೆ ಏನಾದರೂ ಆದ್ರೆ ಅವರ ಇದ್ರು.
ನಮ್ಗೆ ಏನಾರ ಆದ್ರೂ ರೀ ಅವರ ಕಾರಣ ರೀ.
ಅಷ್ಟು ಮೀರಿ ಅಷ್ಟು ಮೀರಿ ನಮ್ಮ ನಮ್ಮ ಇದು ಗೊಂಜಾಳದು ಏನಾದರೂ ಕಡ್ದು ಇದನ್ನು ಮಾಡಿ ದಾಟಿಸಿ ನಮ್ಮ ದಬ್ಬಾಳಿಕೆ ಮಾಡ್ಸಕ್ಕೆ ಅವರ ಕಾರಣ ರೀ.
ನಮ್ಮ ಯಜಮಾನ್ರಿಗೆ ಆಯ್ತು ರೀ, ನನ್ನ ಮಕ್ಳಿಗೆ ಆಯ್ತು ರೀ, ನನಗೆ ಆದ್ರೂ ರೀ ಎಲ್ಲದಕ್ಕೂ ಅವ್ರನ್ನ ಕಾರಣ ರೀ. ನಮ್ಮ ಹುಡುಗರು ಎಲ್ಲ ಸಾಲಿಗೆ ಹೋಗ್ತಾರೆ ಸರ್, ದೂರ ದೂರ ರೀ. ನಮ್ಮ ಹುಡುಗರಿಗೆ ಆಯ್ತು ರೀ, ನಮ್ಮ ಯಜಮಾನ್ರ ದುಡ್ಡಿಗೆ ಹೋಗ್ತಾರೆ, ಅವ್ರಿಗೆ ಆಯ್ತು ನನಗೆ ಆಯ್ತು ರೀ. ಏನಾರ ಆದ್ರೂ ರೀ ಎಲ್ಲದಕ್ಕೂ ಈರಪ್ಪ ಭಂಗಿರಿ, ಗಿರ್ಮಲ್ ದಂಡಿನ್ ರೀ, ಇವರು ಹಣಿಗಾರ ರೀ.
okay
Appu Appu news ಮೂಲಾಂತರ ರೀ ನಾವು ಹೇಳಿಕೆ ಕೊಡತ್ತೇವ್ರಿ ಸರ್ ಈಗ ರೀ. ನಮ್ಗೆ ಏನಾರ ನಮ್ಗೆ ತೊಂದರೆ ಆತ್ರನು ರೀ
okay
ಅವರ ಜವಾಬ್ದಾರಿ,
ವೀರೇಂದ್ರ ಭಂಗಿರಿ, ಗಿರ್ಮಲ್ ದಂಡಿನ್ ರೀ.
ಅವರ ಜವಾಬ್ದಾರಿ.
ಅಕಸ್ಮಾತ್ ರೀ ಮತ್ತು ಅವ್ರ ಹೆಣ್ಮಕ್ಳನ್ನ ತರ್ತಾರೆ ಸರಿ, ಬಡ್ಸಾಕ್ ನೋಡತ್ತಾರ ರೀ. ನಿನ್ನ ಬಡಿಯಾಕ ಬಂದಿರಿ ಸರ್.
okay
ಅಟ್ರೊಳಗೆ ರೀ ಮತ್ತು ಅವ್ರ ಹಿರಿಯರೆಲ್ಲ ಜಕ್ಕೊಂಡ್ ಹೋಗ್ಯಾರ ಅವ್ರಿ. ಹೆಣ್ಮಕ್ಳನ್ನ ಬಿಟ್ಟು ಕೇಶನ್ ನಮಗೆ ರೀ ಬರ್ಸ ಬ ಇದು ಮಾಡಕ್ಕೆ ಬರ ಬಡಿಯಾಕ ಬರತ್ತಾರ ಅವ್ರು ಸರ್.
okay
ಅವರಿಂದ ಏನಾರ ಅವ್ರು ನಾ ನಮ್ಮ ಯಜಮಾನ್ರು ಇಲ್ದಾಗ ರೀ ಅವರಿಂದ ನಮ್ಗೆ ಏನಾರ ಆದ್ರು ಇಡೀ ಅವ್ರ ಹೆಣ್ಮಕ್ಳು ಅದಾರ ಜವಾಬ್ದಾರಿ. ಅಂದ್ರೆ ನಾಲ್ಕು ಮಂದಿ ಹೆಣ್ಮಕ್ಳು ಅದಾರ ಸರ್ ಅವ್ರು.
ಇದು
ಓಕೆ
ನಾಲ್ಕು ಮಂದಿ ಹೆಣ್ಮಕ್ಳು ರೀ.
ಇದನ್ನು ನಾವು
ವೀರೇಂದ್ರ ರೀ, ವೀರೇಂದ್ರ ಅವ್ವ ರೀ, ವೀರೇಂದ್ರ ಮಿಸ್ಸಸ್ ರೀ, ವೀರೇಂದ್ರ ಮಗನೂ ರೀ.
ಓಕೆ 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 ತುಂಬ ಒಟ್ಟು ಕಿರುಕುಳ ಭಾಳ ಮಾಡತ್ತಾರೆ ನಿಮ್ಗೆ ರೀ.
ಕಿರ್ ಕಿರುಕುಳ ಭಾಳ ಮಾಡ್ತಾರೆ.
ಹಾಂ, ಕಿರ್ಕುಳ್ ಭಾಳ ಐತ್ರಿ ಸರ್. ಮತ್ತು ನಮ್ಮ ಯಜಮಾನ್ರು ದುಡ್ಡಿಗೆ ಹೋದ್ರ ಅಂದ್ರೆ ರೀ ಅವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡೋದು ಮಾಡ್ತಾರೆ ಹೊರಗೆ ಹೋದಾಗ.
ಓಕೆ. ನಿಮ್ಮ ಯಜ ಮೇಡಮ್, ನಿಮ್ಮ ಯಜಮಾನ್ರು ಡ್ಯೂಟಿಗೆ ಹೋದ್ರಂದ್ರೆ ಮನ್ಯಾಗ ಎಷ್ಟು ಜನ ಇರ್ತೀರಿ ನೀವು?
ನಮ್ಮ ಮನ್ಯಾಗ ಒಬ್ಬಾಕೆ ಇರ್ತೇನೆ ಸರ್. ನನ್ನ ಮಕ್ಕಳು ಎಲ್ಲ ಸಾಲಿಗೆ ಹೋಗ್ತಾರೆ ಸರ್.
ಓ ಓಕೆ
ನಾ ಒಬ್ಬಾಕೆ ಮನ್ಯಾಗ ಇರ್ತೇನೆ ರೀ. ಒಬ್ಬಾಕೆ ಇದ್ದಾಗ ರೀ ನನ್ನ ಮ್ಯಾಗ ದಬಾನಿಕೆ ಮಾಡತ್ತಾರ ಸರ್ ಅವ್ರು.
ಓಕೆ
ದಬಾನಿಕೆ ಮಾಡತ್ತಾರ ಸರ್. ಮತ್ತು ನಮ್ಮ ಯಜಮಾನ್ರು ಒಂದಿಟ್ಟು ಅಮಾಯಕರು ಇದ್ದಾರೆ, ಸರಿಯಾಗಿ ಮಾತಾಡಂಗಿಲ್ಲ ರೀ. ಅವ್ರು ಮಾತಾಡ್ಲಾಗನ ರೀ ಅವ್ರಿಗೆ ರೀ ಸರ್ ಫೋನ್ ಹಚ್ಚಿ ಹಚ್ಚಿ ರೀ ಬ್ಲ್ಯಾಕ್ ಮೇಲ್ ಮಾಡತ್ತಾರ ಸರ್ ರೀ.
ಮೇಡಮ್, ಎದ್ರ ಬಗ್ಗೆ ಬ್ಲಾಕ್ ಮೇಲ್ ಮಾಡತ್ತಾರೆ ರೀ?
ಹಾದಿ ಕೂಡ್ಲಂಗನ ಸರ್ ರೀ, ಹಾದಿ ಕೂಡ್ಲಂಗನ ಬ್ಲ್ಯಾಕ್ ಮೇಲ್ ಮಾಡತ್ತಾರ ಸರ್. ಈಗ ನಮ್ಮ ಯಜಮಾನ್ರಿಗೆ ಆಗಲ್ರಿ, ನಮ್ಗೆ ಆಗಲಿ, ಮಕ್ಕಳಿಗೆ ಏನಾರ ಆದ್ರೂ ರೀ ಅದಕ್ಕೆಲ್ಲ ಕಾರಣ ಅವ್ರು ರೀ. ಈಗ ಏನು ಹೇಳಿಕೆ ಕೊಂಡ್ರ ಸರ್,
ಓ ಓಕೆ,
ಇದು ನಾವು
ವೀರೇಂದ್ರ ಬಂಗಿರ ಅವ್ರ ಹೆಣ್ಮಕ್ಳು ರೀ, ಇವರೇ ಕಾರಣ ರೀ ಸರ್.
ಇದನ್ನು ನಾವು ಅಪ್ಪು ನ್ಯೂಸ್ ಮುಖಾಂತರ ನಾವೆಲ್ಲ ತಿಳಿಸಿದ್ವಿ ರೀ.
thank you.